ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರ್ಕಾತುಹು. ಸ್ನೇಹಿತರೆ, ವೀಕ್ಷಕರೇ, ದಾವಣಗೆರೆ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ನೂತನ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ವಿಶೇಷತೆ ಏನೆಂದರೆ, ಸರ್ವ ಜನಾಂಗಕ್ಕೂ ಸರ್ವ ಧರ್ಮೀಯರಿಗೂ ಈ ಒಂದು ಮಸೀದಿ ಸಂದರ್ಶನ ಕಾರ್ಯಕ್ರಮದಲ್ಲಿ ಈ ಆಡಳಿತ ಮಂಡಳಿ, ಈ ಮಸೀದಿ ಆಡಳಿತ ಮಂಡಳಿಯವರು ಅವಕಾಶ ನೀಡಿದ್ದು ಒಂದು ಅಪರೂಪದ ಒಂದು ಕಾರ್ಯಕ್ರಮ ನಡೀತಾ ಇದೆ ಇವತ್ತು. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸುತ್ತಿರುವ ಗಣ್ಯರ ಒಂದು ಅನಿಸಿಕೆಗಳನ್ನು, ಅವರ ಕಮೆಂಟ್ಗಳನ್ನು, ಅವರ ಅನುಭವಗಳನ್ನು ನಾವು ಕಲೆ ಹಾಕ್ತಾ ಹೋಗೋಣ ಬನ್ನಿ.
ಸರ್, ಆಡಳಿತ ಮಂಡಳಿಗೆ ಹೇಳೋದಂದರೆ ಈ ರೀತಿ ಕಾರ್ಯಕ್ರಮಗಳು ಎಲ್ಲ ಜನಾಂಗದವರಿಗೂ ಎಲ್ಲ ವರ್ಗದವರಿಗೂ ಎಲ್ಲರಿಗೂ ಕೊಡ್ತಾ ಇದ್ದರೆ ಎಲ್ಲರಲ್ಲೂ ಸಮಾನತೆ ಅನ್ನೋದು ಒಂದು ಏಕತೆ ಭಾವತೆ ಬರುತ್ತೆ.
ಮೊದಲನೇದಾಗಿ ಯಾರು ಇದನ್ನು ಕಾರ್ಯಕ್ರಮ ಆಯೋಜನೆ ಮಾಡಿದರೆ ಅವರಿಗೆ ಧನ್ಯವಾದ ಹೇಳ್ತೀನಿ. ಯಾಕೆ ಇವತ್ತು ಸಮಾಜ ಏನಾಗಿದೆ ಅಂದರೆ ಅನೇಕ ರೀತಿಯ ಅವೈಜ್ಞಾನಿಕವಾಗಿದೆ, ಅವ್ರಿಗೆ ಅರ್ಥ ಆಗಿಲ್ಲ ಭಾಳ. ಇದು ಧರ್ಮಗಳ ಬಗ್ಗೆ ಅರ್ಥೈಸೋ ರೀತಿ ಸರಿ ಇಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥೈಸಿದರೆ ಎಲ್ಲರೂ ಅರ್ಥ ಮಾಡ್ಕೊಳ್ತಾರೆ. ಯಾಕಂದರೆ ಜನ ಓದಲ್ಲ, ಏನೈತಿ ಧರ್ಮ ಅದ್ರ ಬಗ್ಗೆ ಜನ ಓದಲ್ಲ, ತಿಳ್ಕೊಳ್ಳೋದಿಲ್ಲ. ತಿಳ್ಕೊಳ್ಳದೆ ಭಾಳ ಜನ ಅಂಧಕಾರದಲ್ಲಿ ಇರ್ತಾರೆ. ಅಂಥವ್ರಿಗೆ ತಿಳಿಸುವಂಥ ಕಾರ್ಯಕ್ರಮ ನೀವು ಮಾಡಿದರೆ ನಿಜಕ್ಕೂ ಒಳ್ಳೆಯ ಕೆಲಸ. ಇದು ಬರೀ ವರ್ಷದಲ್ಲಿ ಒಂದೇ ಸರಿ ಆಗಬಾರ್ದು, ಒಂದು 4 ಸರಿ ಆಗೋದ್ರಿಂದ ಬೇರೆ ಬೇರೆ ರೀತಿ, ಇದು ಒಂದೇ ಕಡೆ ಆಗೋದೆ ಬೇರೆ ಬೇರೆ ಸ್ಥಳಗಳಲ್ಲಿ ಮಾಡೋದ್ರಿಂದ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಅದು ಅರ್ಥ ಆಗುತ್ತೆ. ಮುಸಲ್ಮಾನ ಅಂದರೆ ಏನು, ಹಿಂದೂಗಳು ಅಂದರೆ ಏನು, ಈ ಭಾರತದ ಪ್ರಜೆಗಳು ಅಂದರೆ ಏನು. ಇದು ಮಸೀದಿಗಳಂದರೆ ಬರೀ ಮುಸಲ್ಮಾನರಿಗೆ ಅಲ್ಲ, ಇದು ಪ್ರತಿಯೊಬ್ಬ ನಾಗರಿಕನಿಗೂ, ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನೂ ಅನ್ವಯಿಸುತ್ತೆ. ಇಲ್ಲಿ ಎಲ್ಲ ಮುಕ್ತವಾಗಿರುತ್ತೆ ಅನ್ನೋದನ್ನು ತೋರಿಸ್ಕೊಳ್ಳಿಕ್ಕೆ ನೀವು ಇದನ್ನು ಇನ್ನೂ ಹೆಚ್ಚು.
ಸರ್, ತಮ್ಮ ಹೆಸರು?
ನಾನು ಜಯಪ್ರಕಾಶ್ ಅಂತ ಹೇಳ್ಬಿಟ್ಟು, I am a journalist and advocate.
ಮಾಶಾಲ್ಲ, so lucky sir. ನಾನು ನಿಮ್ಮ ಮುಂದೆ ಬಂದುಬಿಟ್ಟು ಇವತ್ತು ನಾನು ನಿಮ್ಮನ್ನೇ ಪ್ರಶ್ನೆ ಮಾಡುವಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಸರ್, ದಾವಣಗೆರೆ ಇತಿಹಾಸದಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಆಗ್ತಾ ಇರುವಂಥ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ಹೇಗೆಲ್ಲ ಒಳಗಡೆ ಇತ್ತು ಅಂತೇಳಿ ಒಂದು ನಿಮ್ಮ ಸಣ್ಣ ಅಭಿಪ್ರಾಯ ಹೇಳಿ
So it is excellently arranged in a very clean atmosphere and very humane atmosphere, very friendly atmosphere. This program has enriched our understanding of one more religion, our neighbor religion, our friend's religion. So every year we have to conduct such programs so that we can come together and make and renew our friendship with each other.
Sir.
ನನ್ನ ಹೆಸರು ಸರೋಜ ಅಂತ.
ಸರ್, ತಮ್ಮ ಹೆಸರು?
ಅವ್ರಿಗೆ ಚಂದ್ರು ಅಂತೇಳಿ.
ಸರ್, ದಾವಣಗೆರೆ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೀತಾ ಇರುವಂಥ ಒಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮದ ಬಗ್ಗೆ ನಿಮಗೆ ಏನು ಅನ್ನಿಸ್ತಾ ಇದೆ ಸರ್?
ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನೋಡಿದೆವಾ, ಇದೆಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ನೀವೇನು ಹೇಳಿ?
ಇದೊಂದು ಹೊಸ ಬೆಳವಣಿಗೆ. ಯಾಕಂದರೆ ಒಂದು ಮಸೀದಿಗಳ ಬಗ್ಗೆ ಏನೋ ತಪ್ಪು ಅಭಿಪ್ರಾಯ ಜನರಲ್ಲಿತ್ತು. ಅಂದರೆ ಮೊದಲೇನಿರಲಿಲ್ಲ ತಪ್ಪು ಅಭಿಪ್ರಾಯ. ಇದು ನೂರಾರು ಸಾವಿರಾರು ವರ್ಷಗಳಿಂದ ಇದನ್ನು ನಡ್ಕೊಂಬಂದಿರೋದು. ಅವರವರ ಧರ್ಮ ಅಂತ ಇದೆ, ಅವರವರ ಆ ಧರ್ಮದಲ್ಲಿ ನಾವು ಹುಟ್ಟಿರ್ತೀವಿ, ಅದನ್ನು ನಾವು ಪಾಲನೆ ಮಾಡ್ಕೊಂಬಂದಿರ್ತೀವಿ. ಬಟ್ ಇತ್ತೀಚೆಗೆ ರಾಜಕೀಯಕ್ಕೋಸ್ಕರ ಏನು ಮಾಡಿದ್ದಾರೆ, ಅದನ್ನೇ ಉದ್ದೇಶಪೂರ್ವಕವಾಗಿಯೇ ಈ ಥರ ಕೆಲಸಗಳನ್ನು ಮಾಡೋದಕ್ಕೆ ಜನ ಹುಟ್ಟಿದ್ದಾರೆ. ಅದನ್ನು ವ್ಯವಸ್ಥಿತವಾಗಿ ಮಾಡ್ತಾಯಿದ್ದಾರೆ. ಆದರೆ ಅದು ಆ ಥರ ಇಲ್ಲ. ಯಾವ ತಪ್ಪು ಅಭಿಪ್ರಾಯ ಹೇಳ್ತಕ್ಕಂಥ ಜನ ಇದ್ದಾರೆ, ಆ ಥರ ಮಸೀದಿಗಳಲ್ಲಿ ಇಲ್ಲ. ಅದನ್ನು ಇದೇನು ಒಂದು ಹೊಸ ಪ್ರಯತ್ನ, ನೋಡ ಬನ್ನಿ ನಮ್ಮೂರ ಮಸೀದಿ ಅಂತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ. ಇದೊಂದು ಹೊಸ ಪ್ರಯೋಗ. ಅಂದರೆ ಎಲ್ಲರನ್ನೂ ಇದು ಮನುಷ್ಯರನ್ನ ಹತ್ರ ಸೆಳ್ಕೊಂತಕ್ಕಂಥ.
ತಮ್ಮ ಹೆಸರು?
ಜೈ ಶ್ರೀರಾಮ್. ಅರುಣ ಎನ್ ಶಿಂದೆ. ಅರುಣ ಎನ್ ಶಿಂದೆ.
ಸರ್?
ಮಂಜುನಾಥ್ ಅಂತ.
ಸರ್, ದಾವಣಗೆರೆ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಡೀತಾ ಇರುವಂಥ ಒಂದು ಕಾರ್ಯಕ್ರಮ, ಏನು ಹೇಳಿಕ್ ಬಯಸ್ತೀರಿ?
ಇಲ್ಲ, ಚೆನ್ನಾಗಿದೆ ಕಾರ್ಯಕ್ರಮ.
ನೀವೇನು ಹೇಳಿ?
ಜೈ ಶ್ರೀರಾಮ್. ಇದು ತುಂಬ ಅದ್ಭುತವಾಗಿದೆ. ಇದನ್ನೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ನಮ್ಮ ರಾಜ್ಯ ಸುಭಿಕ್ಷವಾಗಿರುತ್ತೆ, ನಮ್ಮ ದೇಶನೂ ತುಂಬ ಆನಂದಕರವಾಗಿರುತ್ತೆ. ಬಟ್ ಇದನ್ನೆಲ್ಲರೂ ಅರ್ಥ ಮಾಡ್ಕೊಂಡ್ರೆ ಈ ಒಂದು ಮುಸಲ್ಮಾನ ಒಂದು ಧರ್ಮಕ್ಕೂ ಹಿಂದೂ ಧರ್ಮಕ್ಕೂ ಅಲ್ಲಿ ನಡ್ತಕ್ಕಂಥ ಒಂದು ಒಳ್ಳೆ ವಿಚಾರಕ್ಕೂ ಒಂದು ಅರ್ಥ ಇರುತ್ತೆ. ಬಟ್ ಎಲ್ಲೋ ಕೂತ್ಕೊಂಡು ಯಾರೋ ಏನೋ ಅಹಿತಕರ ಘಟನೆ ಮಾಡ್ತಿರೋದ್ರಿಂದ ಎಲ್ಲರಿಗೂ ಒಂದು ಕೆಟ್ಟ ಹೆಸರು, ಅದು ಆಗಬಾರ್ದು. ಈಗ ನಿಮ್ಮ ಒಂದು ಧರ್ಮದ ಗುರುಗಳಿದ್ದಾರೆ, ಈ ಧರ್ಮದ ಗುರುಗಳ ಅಹಿತಕರ ಘಟನೆ ಮಾಡ್ತಿದ್ರಲ್ಲ, ಅವ್ರನ್ನೆಲ್ಲ ಕರೆದ್ಬಿಟ್ಟು ಕೂರಿಸ್ಬಿಟ್ಟು ಇದು ನೀವು ಮಾಡ್ತಿರೋ ತಪ್ಪು ಅಂತ ಅವ್ರಿಗೆ ಒಂದು ಸ್ವಲ್ಪ ತಿಳಿಸಿದ್ರೆ ನಾವು ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರ್ತೀವಿ.
ಅಂದರೆ ಇನ್ ಶಾರ್ಟ್ ಆಗಿ ಈ ಥರದ ಒಂದು ಕಾರ್ಯಕ್ರಮಗಳು ಬೆಳಿಬೇಕು ಅಂತ ಹೇಳ್ತೀರಾ?
ಹೌದು ಹೌದು.
ಅಂದರೆ ಸರ್, ಈ ಥರದ ಒಂದು ಕಾರ್ಯಕ್ರಮಗಳು ಮುಂಬರುವ ದಿನಗಳಲ್ಲಿ ಯಾವ ಥರ ನೋಡ್ತೀರಾ?
ಈ ಥರ ಕಾರ್ಯಕ್ರಮ ಮುಂಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆಯ ಸಂದೇಶನ ತಿಳಿಸುತ್ತೆ. ಮನುಷ್ಯ
ಯುವ ಪೀಳಿಗೆಗೆ ಆಗಲಿ ಮತ್ತು ಮುಂಬರುವ ಒಂದು ಮಕ್ಕಳಿಗಾಗಲಿ ಯಾವ ಥರ ಸಂದೇಶ?
ಅಲ್ಲ, ಈ ಥರ ಕಾರ್ಯಕ್ರಮಗಳಾದರೆ ಇದು ಇರಲ್ಲ ಮನಸ್ಸಿನಲ್ಲಿ.
ಸರ್, ದಾವಣಗೆರೆಯ ಒಂದು ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯದಾದಂಥ ಒಂದು ಹೆಜ್ಜೆ ಸರ್ ಇದು. ಯಾಕಂದರೆ ಇದುವರೆಗೂ ಯಾರು ಕೂಡ ಮಸೀದಿಯಲ್ಲಿ ಅನ್ಯ ಧರ್ಮೀಯರಿಗೆ ಆಹ್ವಾನ ಕೊಟ್ಟಿರಲಿಲ್ಲ. ಏನು ಹೇಳಿಕ್ ಬಯಸ್ತಾರೆ?
ಸರ್, ಖಂಡಿತ ಉತ್ತಮ ಪ್ರಯೋಗ, ಪ್ರಯತ್ನ ಮತ್ತು ಸ್ವಾಗತಾರ್ಹ ಸಂಗತಿ. ನೀವು ಅನ್ಯ ಧರ್ಮೀಯರಿಗೆ ಅಂದರೆ ಕೇವಲ ಅನ್ಯ ಧರ್ಮೀಯರಿಗಲ್ಲ, ಮಹಿಳೆಯರಿಗೂ ಪ್ರವೇಶ ಇರಲಿಲ್ಲ. ಇಸ್ಲಾಮಿನ ಮಹಿಳೆಯರ ಜೊತೆಗೆ ಅನ್ಯ ಧರ್ಮೀಯರಿಗೆ ಪ್ರವೇಶ ಕೊಟ್ಟಿದ್ದಾರೆ. ಖಂಡಿತ ಸಂತೋಷಕರ ಸಂಗತಿ.
ಖಂಡಿತ ಇದು ಭಾವೈಕ್ಯತೆ ಮತ್ತು ಸಮಾನತೆ ದೃಷ್ಟಿಯಿಂದ ಭಾಳ ಒಳ್ಳೆಯ ಪ್ರಯತ್ನ ಅಂತಂದು ಹೇಳಿ ಬಯಸ್ತೀನಿ.
ಸರ್, ಈ ಥರ ಒಂದು ಕಾರ್ಯಕ್ರಮಗಳು ಮುಂಬರುವ ದಿನಗಳಲ್ಲಿ ಯಾವ ಥರ ನೋಡ್ತೀರಾ?
ಈ ಧರ್ಮ ಜಾತಿಗಳು ಇಡೀ ದೇಶದಲ್ಲಿ ಜಗತ್ತಿನಲ್ಲಿ ದ್ವೇಷ ತುಂಬಿ ಪ್ರಾಣಹಿಂಸೆ ಆಗೋ ಸಂದರ್ಭದಲ್ಲಿ ಈ ರೀತಿಯಾಗಿ ಸೌಹಾರ್ದ ಕಾರ್ಯಕ್ರಮ ಭಾಳ ಭಾಳ ದೊಡ್ಡ ಸ್ವಾಗತಾರ್ಹ ಬೆಳವಣಿಗೆ. ಮಸೀದಿಲಿ ಏನಿರುತ್ತೆ ಅಂತ ಅನ್ನೋ ಅನುಮಾನ ಎಲ್ಲರಿಗೂ ಸಹಜವಾಗಿರುತ್ತೆ. ವಿರೋಧಿಗಳು ಸಹಿತ ಅಲ್ಲಿ ಏನೋ ಇರ್ಬೋದು, ಏನೇ ಇರ್ಬೋದು ಅಂತನ್ನ ವಿಧ್ವಂಸ ಕೃತ್ಯ ನಡೀತವೆ ಅಂತನ್ನ ಭಾವನೆ ಇತ್ತಲ್ಲ, ಅದು ಹೋಗಲಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಆಗುತ್ತೆ, ಮುಕ್ತವಾಗಿ ಇರೋಕ್ಕೆ ಅವಕಾಶ ಆಗುತ್ತೆ.
ಸರ್, ಈ ಥರದ ಕಾರ್ಯಕ್ರಮಗಳು ಯುವ ಪೀಳಿಗೆಗೆ ಏನು ಸಂದೇಶ ಕೊಡುತ್ತೆ?
ಯುವ ಪೀಳಿಗೆಗೆ ಏನು ಸಂದೇಶ ಕೊಡುತ್ತೆ ಅಂತಂದರೆ, ಇವತ್ತು ಧರ್ಮ ಅಂತಕ್ಕಂಥದ್ದು ಒಂದು ಚೌಕಟ್ಟನ್ನು ಮೀರಿ ನಾವೆಲ್ಲರೂ ಕೂಡ ಭಾರತೀಯರು, ನಾವೆಲ್ಲರೂ ಕೂಡ ಸಹೋದರರು, ನಾವೆಲ್ಲರೂ ಸಹೋದರ ರೀತಿಯಲ್ಲಿ ಇರಬೇಕು ಅನ್ನೋಂಥದ್ದು ಸಂದೇಶ ಈ ರೀತಿ ದಾವಣಗೆರೆಯಿಂದ ಒಂದು ಪ್ರಾರಂಭ ಆಗಿದೆ. ಇದು ಇಡೀ ದೇಶಾದ್ಯಂತ, ಇಡೀ ವಿಶ್ವದಾದ್ಯಂತ ಇದು ಪಸರಿಸಲಿ ಅಂತಂದೇಳಿ ನಾನು ಈ ಸಂದರ್ಭದಲ್ಲಿ
ಸರ್, ಕೊನೆಯದಾಗಿ ಆಡಳಿತ ಮಂಡಳಿ ಅವರಿಗೆ ಏನಾದರೂ ಒಂದು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಾ?
ಖಂಡಿತ ಇದೊಂದು ಉತ್ತಮವಾದ ಕಾರ್ಯಕ್ರಮ. ಇಲ್ಲಿ ನಾವು ವಿಶೇಷವಾಗಿ ಎಲ್ಲ ಜನರ ಪರವಾಗಿ ಧರ್ಮಗಳು ಇದ್ದಾವೆ ಅನ್ನೋದು ಗೊತ್ತಾಯಿತು. ಅದು ಈ ಒಂದು ಆಡಳಿತ ನಡೆಸುವಂಥ ಆ ಕಮಿಟಿಯವರು ವಿಶೇಷವಾಗಿ ಈ ಥರ ಒಂದು ಕಾರ್ಯಕ್ರಮ ರೂಪಿಸಿದ್ದು ಭಾಳ ಖುಷಿ ಆಯ್ತು. ಆಮೇಲೆ ಭಾರತ ಅಂತ ದೊಡ್ಡ ದೇಶದಲ್ಲಿ ಈ ಥರ ಒಂದು ಸೌಹಾರ್ದ ಕಾರ್ಯಕ್ರಮಗಳು ನಡಿಬೇಕು, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊಂತೀನಿ.
ಸರ್, ಯುವಕರಾಗಿ ನೀವೇನು ಹೇಳಲಿಕ್ಕೆ ಬಯಸ್ತೀರಾ?
ಸರ್, ಮೊದಲಿಗೆ ಇಲ್ಲಿ ಪ್ರೋಗ್ರಾಮ್ ಏನು ಅಂತ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಕೊಟ್ವಿ, ಕರೆದ್ರು. ಹೋದ ತಕ್ಷಣ ಮಸೀದಿ ಒಳಗಡೆ ನಮಗೆ ಎಂಟ್ರೆನ್ಸ್ ಕೊಟ್ಟರು. ಅಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಅಜಾನ್ ಕೂಗ್ತಾರಲ್ಲ, ಅದು ಅಜಾನ್ ಅರ್ಥ ಏನು, ಅಜಾನ್ ಅಂದರೆ ಏನು, ಏನಕ್ಕೆ ಕೂಗ್ತಾರೆ, ನಮಾಜ್ ಏನಕ್ಕೆ ಅಂತ ನಮಗೆ ಭಾಳಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ರು ಸರ್. ಜೀವನ ಹೇಗೆ ಇರಬೇಕು, ಹೆಂಗೆ ನಾವು ಬೇರೆ ಜೊತೆ ಸೌಹಾರ್ದತೆಯಾಗಿ ಇರಬೇಕು, ಹಿಂದೂ ಮುಸ್ಲಿಮ್ ಅಂದರೆ ಏನು, ಮುಸ್ಲಿಮ್ಸ್ ಅಂದರೆ ಏನು, ಏನು ಮಾಡ್ತಾರೆ ಇಲ್ಲಿ ಬಂದು ಅಂತಂದು ಬಹಳಷ್ಟು ಅರ್ಥೈಸುವ ಹಾಗೆ ನಮಗೆ ಸಂದೇಶ ಕೊಟ್ಟಿದ್ರು ಸರ್. ಭಾಳ ಚೆನ್ನಾಗಿ ನಮಗೆ ಭಾಳ ಇಷ್ಟ ಆಯಿತು. ಇದು ಎಲ್ಲ ಕಡೆ ಈ ಥರ ನಡೆದು ಹಿಂದೂ ಮುಸ್ಲಿಂ ಬಾಂಧವರು ಒಂದಾಗಿರಬೇಕು ಅಂತಂದು ನಮಗೆ.
ಇಲ್ಲ, ಇದು ತುಂಬ ಖುಷಿಯಾಗಿದೆ. ಸೊ ಈ ಥರದ್ದು ಎಲ್ಲೂ ಕಾರ್ಯಕ್ರಮ ನೋಡಿದ್ದಿಲ್ಲ. ಏನಂದರೆ ಈಗ ಮುಸ್ಲಿಮ್ಸ್ ಆಯಿತು, ಸೊ ಆ ಧರ್ಮದಲ್ಲಿ ಹೆಂಗಿರುತ್ತೆ, ಏನು ನಡೆಯುತ್ತೆ, ಏನಕ್ಕೆ ಈ ಥರ ಕೂಗ್ತಾರೆ, ಹೆಂಗಿರುತ್ತೆ ಒಳಗಡೆ ಅನ್ನೋದು ಯಾರಿಗೂ ಗೊತ್ತಿದ್ದಿಲ್ಲ. ಸೊ ಬೆಳಗ್ಗೆನೇ ನೋಡ್ಕೊಂಡು ಹೋಗಿದ್ದೆ, ಡ್ಯೂಟಿ ಮುಗಿಸ್ಕೊಂಡು ಬಂದೆ, ನೋಡಬೇಕು ಅಂತಲೇ ಮುಗಿಸ್ಕೊಂಡು ಬಂದೆ ಡ್ಯೂಟಿಗೆ.
ಸರ್, ಈ ಥರದ ಕಾರ್ಯಕ್ರಮಗಳು ಮುಂಬರುವ ದಿನಗಳಲ್ಲಿ ಹೊಸ ಪೀಳಿಗೆಗೆ ಯಾವ ಥರ ಕೆಲಸ ಮಾಡುತ್ತೆ?
ತುಂಬ ಹೆಲ್ಪ್ ಆಗುತ್ತೆ ಸರ್. ಇದು ಸ್ವಲ್ಪ ರುಟೀನಾಗಿ ಮಾಡ್ತಾಯಿದ್ರೆ, ಸೊ ನಾವು ಸ್ವಲ್ಪ ಜನ ಬಂದಿರ್ತೀವಿ, ನೆಕ್ಸ್ಟ್ ಬೇರೆ ಬೇರೆಯವ್ರು ಬರ್ತಾರೆ. ಸೊ ತುಂಬ ಜನ ಕವರ್ ಆಯಿತು ಅಂದರೆ ಸ್ವಲ್ಪ ಎಲ್ಲ ಜನ ಹೊಂದ್ಕೋತಾರೆ ಸರ್. ಈಗ ಮುಸ್ಲಿಮ್ಸು ಹಿಂದೂಗಳೆಲ್ಲ ಹೊಂದ್ಕೋತಾರೆ. ಮುಂದಿಂದ ಇನ್ನೊಂದು ಫ್ಯೂ ಇಯರ್ಸಿಗೆ ಭಾಳ ಚೆನ್ನಾಗಾಗತ್ತೆ ಎಲ್ಲರದು.
ಸರ್, ಈ ಕಾರ್ಯಕ್ರಮದಲ್ಲಿ ಏನಾದ್ರು ಲೋಪ ಕಂಡಿರೋ ಒಳಗಡೆ?
ಇಲ್ಲ ಸರ್, ಎಲ್ಲರೂ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ಎಲ್ಲರೂ ತುಂಬ ನಾಲೆಡ್ಜಬಲ್ ಇದ್ದಾರೆ ಎಕ್ಸ್ಪ್ಲೇನ್.
ಕೊನೆಯದಾಗಿ ಆಡಳಿತ ಮಂಡಳಿಯವರಿಗೆ ಏನಾದ್ರು ಒಂದು ಸಂದೇಶ?
ಇಲ್ಲ ಸರ್, ಈ ಕಾರ್ಯಕ್ರಮ ಮುಂದುವರ್ಸ್ರಿ, ಅಟ್ಲೀಸ್ಟ್ ಇಯರ್ಲಿ ಇಯರ್ಲಿ ಮುಂದುವರ್ಸಿದ್ರೆ ಚೆನ್ನಾಗಾಗತ್ತೆ ಸರ್ ಮುಂದಿನ ಪೀಳಿಗೆಗೆ.
ಸರ್, ಇದ್ರ ಬಗ್ಗೆ ಏನು ಹೇಳ್ಬೇಕಂತೇಳಿ ಗೊತ್ತಾಗ್ತಾಯಿಲ್ಲ. ತಮ್ಮ ಏನು ಮರ್ಕಜಿ ಮಸೀದಿಯ ಮೊಹಮ್ಮದಿಯ ಏನು ತಮ್ಮ ಕಮಿಟಿ ವತಿಯಿಂದ ಏನು ಮಾಡಿದ್ದೀರಿ, ತುಂಬ ಒಂದು ಅದ್ಭುತವಾದ ಇದೊಂದು ಸಮಾಗಮ ಅಂತೇಳಿ ಹೇಳ್ಬೋದು. ಇವತ್ತಿನ ಈ ಧರ್ಮ ಸಂಘರ್ಷದ ವಾತಾವರಣದಲ್ಲಿ ತಾವುಗಳೆಲ್ಲರೂ ಸೇರಿ ನಾವೆಲ್ಲರೂ ಒಂದೇ ಅನ್ನೋದನ್ನು ತಾವು ತೋರಿಸ್ಕೊಟ್ಟಿದ್ದೀರಿ. ಅದಕ್ಕೆ ನಾವೆಲ್ಲ ಧರ್ಮದವರು ಕೂಡ ತುಂಬ ಆಭಾರಿಗಳಾಗಿದ್ದೀವಿ. ತುಂಬ ಅತ್ಯುತ್ತಮವಾದ ಪ್ರಯತ್ನ ಸರ್ ಇದು. ಇದೇ ಥರ ಮುಂದುವರಿಲಿ, ಎಲ್ಲರೂ ಕೂಡಿ ಬಾಳೋಣ ಅನ್ನೋದೇ ಸದಾಶಯ.
ಸರ್, ಸಾರ್ವಜನಿಕರಲ್ಲಿ, ಯುವಕರಿಗಾಗಲಿ ಏನಾದರೂ ಒಂದು ಸಂದೇಶ ಕೊಡ್ಲಿಕ್ಕೆ ಬಯಸ್ತಾರೆ ಈ ವೇದಿಕೆಯ ಮುಖಾಂತರ?
ಖಂಡಿತ ಖಂಡಿತ, ನಾವೆಲ್ಲರೂ ಒಂದೇ. ಏನು ಅಲ್ಲಾಹ ಹೇಳಿದ್ದಾರೆ ಧರ್ಮಗ್ರಂಥಗಳಲ್ಲಿ, ನಾವೆಲ್ಲರೂ ಒಂದೇ, ಸೃಷ್ಟಿಕರ್ತ ಒಬ್ಬನೇ, ಬೇರೆ ಯಾರೂ ಇಲ್ಲ. ಸೊ ನಾವೆಲ್ಲರೂ ಕೂಡಿ ಬಾಳೋಣ, ಒಗ್ಗಟ್ಟಲ್ಲಿರೋಣ ಅಂತೇಳಿ ನಾನು ಆಶಿಸುತ್ತಾ, ತಮ್ಮ ಈ ಏನೊಂದು ಒಳ್ಳೆಯ ಕಾರ್ಯಕ್ರಮವನ್ನು ತಾವು ಆಯೋಜನೆ ಮಾಡಿದ್ದೀರಿ, ನಾವು ನಿಮ್ಮೆಲ್ಲರಿಗೂ ಕೂಡ ಚಿರಋಣಿಗಳಾಗಿರ್ತೀವಿ. ಮತ್ತು ಇಂಥ ಕಾರ್ಯಕ್ರಮ ಎಲ್ಲರಿಂದನೂ ಆಗಲಿ ಅಂತೇಳಿ ನನ್ನ ಒಂದು ಸದಾಶಯ.
ಮೇಡಮ್ ಅವರೇ, ಸಾಮಾನ್ಯವಾಗಿ ಸ್ತ್ರೀಯರಿಗೆ ಮಸೀದಿಯಲ್ಲಿ ಪ್ರವೇಶವಿಲ್ಲ ಅಂತ ಇದೇ ಇಲ್ಲ ಅನ್ನೋದು ಒಂದು ಗೊಂದಲ ಇದೆ. ಇವಾಗ ನಿಮಗೊಂದು ಪ್ರವೇಶದ ಅವಕಾಶ ಸಿಕ್ಕಿ ಇದ್ರ ಬಗ್ಗೆ ಏನು ಹೇಳಿಕ್
ತುಂಬ ಖುಷಿ ಆಯಿತು. ನಂಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಬಟ್ ಅದು ಕುರಾನ್ ಅದೆಲ್ಲ ಅದ್ರ ಮೀನಿಂಗ್ ಗೊತ್ತಾಯಿತು ಏನು ಅಂತಂದು. ಎಲ್ಲ ನಾವೆಲ್ಲ ಒಂದೇ ಅನ್ನೋ ಖುಷಿ ಇದೆ.
ಹಿಂದೂ ಅಂದರೆ ಹಿಂದೂ ಮುಸ್ಲಿಮ್ಸು ನಾವೆಲ್ಲ ಒಂದೇ ಅನ್ನೋ ಒಂದು ಭಾವನೆ ಬಂತು ನಮಗೆ. ಆಮೇಲೆ ಅಲ್ಲ ಅಂದರೆ ಏನು, ಅದು ಒಂದು ದೇವರು ಅನ್ನೋ ಒಂದು ನಂಬಿಕೆ. ಆ ನಂಬಿಕೆಯಿಂದ ನಾವೆಲ್ಲ ಸಾಗೋಣ. ಅದು ಬೇರೆ ಏನೂ ಅಲ್ಲ, ನಮ್ಮ ಸೃಷ್ಟಿಕರ್ತನ ಒಂದು ದೇವರು ಅದು ಅನ್ನೋ ಒಂದು ಲೆಕ್ಕಕ್ಕೆ ಕೇಳಿದರು. ಆಮೇಲೆ ನಾವು ನಮಾಜ್ ಮಾಡೋದ್ರಿಂದ, ನಾವು ಕ್ಲೀನಾಗಿ ಸ್ವಚ್ಛತೆ ಇರೋದ್ರಿಂದ, ಇದೆಲ್ಲರಿಂದನೂ ನಮಗೆ ದೇವರು ಅನ್ನೋ ಒಂದು ಭಾವನೆ ನಮಗೆ ಮೂಡಿದೆ. ಇದನ್ನು ನಾವೆಲ್ಲರೂ ಸೇರ್ಕೊಂಡು ಹಿಂದೂ ಮುಸ್ಲಿಂ ಅನ್ನೋ ಗಲಭೆ ಬೇಡ, ನಾವೆಲ್ಲ ಒಗ್ಗಟ್ಟಾಗಿರೋಣ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಸಿಕ್ತಿದ್ರಿಂದ.
ನೀವೇನು ಹೇಳಿ
ಸರ್, ಹಿಂದೂ ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು ಇವಾಗ ಜನ ಅವ್ರು ಮುಸ್ಲಿಮ್ಸು ನಾವು ಹಿಂದೂಗಳು ಅಂತ ತುಂಬ ಭೇದ ಭಾವ ಮಾಡ್ತಿದ್ದಾರೆ ಇಷ್ಟು ದಿನ. ಈ ಮಾಹಿತಿ ಕೊಟ್ಟಿರೋದ್ರಿಂದ ಏನಾಗುತ್ತೆ ಅಂದರೆ, ಹಿಂದೂ ಮುಸ್ಲಿಮ್ಸ್ ಬೇರೆ ಅಲ್ಲ, ಅಲ್ಲ ಎಲ್ಲರಿಗೂ ಒಂದೇನೆ. ನಾವು ಹಿಂದೂ ಮುಸ್ಲಿಮ್ಸು ಒಗ್ಗಟ್ಟಿಂದ ಇರೋಣ ಇನ್ಮೇಲೆ, ಅಲ್ಲ ಒಬ್ಬರೇ ನಮಗೆ ದೇವರು ಅನ್ನೋದು ನಮಗೆ ಇವಾಗ ಮಾಹಿತಿ ಸಿಕ್ಕಿದೆ ಸರ್.
ಮೇಡಮ್, ಯಂಗ್ಸ್ಟರ್ ಆಗಿ ನೀವೇನು ಹೇಳಿ?
ಈಗಿನ ಪರಿಸ್ಥಿತಿನಲ್ಲಿ ಹೇಗೆ ಅಂದರೆ ಸೌಹಾರ್ದತೆ ಇಲ್ಲದೆ ಇರೋಂಗೆ ಮಾಡ್ತಾ ಇದ್ದಾರೆ, ಹೇಗೆ ಹಿಂದೂ ಮುಸ್ಲಿಂ ಮಧ್ಯೆ ದ್ವೇಷ ಬರೋಂಗೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ಬಂದು ನನಗೆ ಒಂದು ಅನಿಸಿದ್ದೇನು ಅಂದರೆ, ಈ ಥರ ಇನ್ನೂ ಕಾರ್ಯಕ್ರಮಗಳಾಗಬೇಕು. ಯಾಕಂದರೆ ಇಸ್ಲಾಂ ಧರ್ಮ ಮುಸ್ಲಿಮ್ಸು ಪ್ರೀತಿಯಿಂದ ವಿಶ್ವಾಸದಿಂದ ಇರೋದನ್ನು ಎಲ್ಲರೂ ನೋಡಬೇಕು, ಎಲ್ಲರೂ ದ್ವೇಷನ ಬಿಟ್ಟು ಒಗ್ಗಟ್ಟಾಗಿ ಇರಬೇಕು ಈ ದೇಶದಲ್ಲಿ ಅಂತ.
ಮೇಡಮ್, ಸಾಮಾನ್ಯವಾಗಿ ಸ್ತ್ರೀಯರಿಗೆ ಮಸೀದಿ ಒಳಗಡೆ ಪ್ರವೇಶದ ಬಗ್ಗೆ ಸಾಕಷ್ಟು ಗೊಂದಲ ಇದೆ. ಆ ಪ್ರವೇಶದ ಬಗ್ಗೆ ಏನು ಹೇಳಿ?
ಇನ್ನು ಹೆಣ್ಮಕ್ಳಿಗೂ ಕೂಡ ಆದ್ಯತೆ ಇದೆ, ಕೊಡಬೇಕು ಅನ್ನೋದ್ರ ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ನನ್ನ ಅನಿಸಿಕೆ ಪ್ರಕಾರ ಇಷ್ಟು ದಿನ ಇಲ್ಲ ಅಂತ ಕೇಳಿದ್ವಿ ನಾವೆಲ್ಲ ಕಡೆನೂ, ಆದರೆ ಇವಾಗ ಇದೆ ಅಂತಲೂ ಹೇಳಿದರು.
ಖುಷಿಯಾಗಿದೆ.
ನಮಗೆಲ್ಲ ಮಸೀದಿಲೂ ಅಲೋ ಇದೆ, ಬಟ್ ಮಕ್ಕಳು ಇರೋ ಕಾರಣ ನಾವು ಬಂದಿದ್ದಿಲ್ಲ ಮಸೀದಿಗಳಿಗೆ ಅಂತಲೂ ಹೇಳಿದ್ರು. ಮೇಲ್ಗಡೆ ಮಾಹಿತಿ ಕೊಟ್ಟಿರೋ ಪ್ರಕಾರ ಪ್ರತಿಯೊಬ್ಬರು ನಾವು ಹಿಂದೂ ದೇವಸ್ಥಾನಗಳಿಗೆ ಹೆಣ್ಣು ಮಕ್ಕಳು ಮಕ್ಕಳು ಮರಿ ಎಲ್ಲರೂ ಯಾವ ಥರ ಹೋಗ್ತೀವೋ ಅದೇ ಥರ ಅವರುಗಳು ಬರಬೇಕು. ಹೆಣ್ಮಕ್ಳು ಮನೆಯಲ್ಲೇ ಇರಬಾರ್ದು, ಮಸೀದಿಗೆ ಬರಬೇಕು, ನಮಾಜ್ ಮಾಡಬೇಕು, ಅವ್ರು ನಾಲ್ಕು ಜನ ಥರ ಅವರು ಇರಬೇಕು. ನಮ್ಗಿಲ್ಲಿ ಮಾಹಿತಿ ಇನ್ನೂ ಹೆಚ್ಚೆಚ್ಚಿನಾಗಿ ಈ ಥರ ಫಂಕ್ಷನ್ಸ್ಗಳು ಮಾಡಿ ಎಲ್ರಿಗೂ ಮಾಹಿತಿ ಕೊಡಲಿ ಅಂತ. ಇನ್ನೂ ಇದು ಒಂದು ಕಾಲು ಭಾಗ ಗೊತ್ತಾಗಿದೆ ಅಷ್ಟೇ. ಈ ಫಂಕ್ಷನ್ ಮಾಡಿರೋದು ದಾವಣಗೆರೆಯಲ್ಲಿ ಎಲ್ಲೋ ಒಂದು ಕಾಲು ಭಾಗ ಗೊತ್ತಾಗಿದೆ. ಸೊ ಇನ್ನು ಇಡೀ ದಾವಣಗೆರೆ ಅಲ್ಲ, ಇಡೀ ರಾಜ್ಯನೇ ಗೊತ್ತಾಗಬೇಕು. ಹಿಂದೂ ಮುಸ್ಲಿಮ್ಸ್ ಒಂದು ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗಲಿ, ಇಡೀ ದೇಶಕ್ಕೆ ಗೊತ್ತಾಗಲಿ ಅನ್ನೋದು ನನ್ನ ಅನಿಸಿಕೆ ಸರ್.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಎಲ್ಲ ಪ್ರತಿಕ್ರಿಯೆಗಳು ಬರ್ತಾ ಇದ್ದಾವೆ ಅಂತೇಳಿ. ಮೇಡಮ್ ಹೇಳಿರುವ ಪ್ರಕಾರ ಈ ಥರದ ಒಂದು ಕಾರ್ಯಕ್ರಮಗಳು ಮುಂಬರುವ ದಿನಗಳಲ್ಲಿ ಇನ್ನೂ ಬೆಳಿಬೇಕು ಅಂತೇಳಿ ಇವರು ಇಚ್ಛಿಸ್ತಾ ಇದ್ದಾರೆ. ಮೇಡಮ್, ಇನ್ನೊಂದು ಕೊನೆಯದಾಗಿ, ಈ ಥರದ ಒಂದು ಕಾರ್ಯಕ್ರಮಗಳು ಮುಂಬರುವ ದಿನಗಳಲ್ಲಿ ಯುವ ಪೀಳಿಗೆಗೆ ಯಾವ ಥರ ಕೆಲಸ ಮಾಡ್ತಾರೆ ಮೇಡಮ್?
ಅಂದ್ರೆ ಸರ್, ಇನ್ನೊಂದು ಸ್ವಲ್ಪ
ಈ ಥರದ ಕಾರ್ಯಕ್ರಮಗಳು ಮುಂಬರುವ ಪೀಳಿಗೆಗೆ, ಯುವ ಪೀಳಿಗೆಗೆ ಯಾವ ಥರ ಕೆಲಸ ಮಾಡುತ್ತೆ?
ಇದು ಜಿಲ್ಲೆ ಜಿಲ್ಲೆಗಳಲ್ಲಿ ಇದನ್ನೆಲ್ಲ ಮಾಡ್ತಾ ಹೋದಾಗೆಲ್ಲ ಎಲ್ಲ ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದ್ರ ಬಗ್ಗೆ ಸೂಚನೆ ಕೊಡುತ್ತೆ. ಆಮೇಲೆ ನಾವೆಲ್ಲ ಭಾರತೀಯರು ಅನ್ನೋದ್ರ ಬಗ್ಗೆ ಸೂಚನೆ ಕೊಡುತ್ತೆ ಅಂತ ನನ್ನ ಅನಿಸಿಕೆ.
ಈ ಒಂದು ಕಾರ್ಯಕ್ರಮ ನೂತನವಾದಂಥ ಒಂದು ಕಾರ್ಯಕ್ರಮ ಸರ್, ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್ ಈ ಕಾರ್ಯಕ್ರಮದ ಬಗ್ಗೆ?
ಈ ಕಾರ್ಯಕ್ರಮ ಈ ಹಿಂದೆಯೇ ನಡಿಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಯಾಕಂದರೆ ಸುಮಾರು ಹಲವಾರು ಧರ್ಮದವರಲ್ಲಿ ಕೆಲವೊಂದು ಸಂಶಯಾಸ್ಪದಕ ಮಾತುಗಳಿದ್ದು, ಮುಸ್ಲಿಮರು ಅವರು ಒಂದೇ ಇದಕ್ಕೆ, ಅವರು ಒಂದು ಬೇರೆ ಇದನ್ನೇ ಅಂತ ಹೇಳಿ ಎಲ್ಲರೂ ಭಾವಿಸ್ತಾಯಿದ್ರು. ಬಟ್ ಮುಸ್ಲಿಮ್ಸ್ ಅಂದರೆ ಏನು ಅನ್ನೋದು ನೀವು ಎಲ್ಲರಿಗೂ ಈಗೇನು ತೋರಿಸ್ತಾ ಇದ್ದೀರಲ್ಲ, ಇದು ಮೊದಲಿಂತ್ರನೇ ಬಂದಿದ್ದರೆ ಎಷ್ಟೋ ಜನರಲ್ಲಿ ಈ ಭಾವನೆನೇ ಚೇಂಜ್ ಆಗ್ತಾ ಇತ್ತು ಅಂತ ನನ್ನ ಅನಿಸಿಕೆ.
ಖುಷಿ ಆಯ್ತು ಸರ್. ನಮ್ಮ ರಫೀಕ್ ಬಾಯಿ, ನಮ್ಮ ಯೂಸುಫು, ನಮ್ಮದು ಸಂಘ ಇದೆ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ಅಂತ ವಿನೋಬ ನಗರದಲ್ಲಿ. ಇವರು ಖಜಾಂಚಿ, ನಾನು ಪ್ರಧಾನ ರಾಜ್ಯ ಕಾರ್ಯದರ್ಶಿ ಆಗಿರೋದು. ಅದೊಂದು ಹೇಳಿದರು, ನಾವು ವರ್ಕ್ ಮಾಡ್ತಾ ಇರೋದು ಫೀಲ್ಡ್ ವರ್ಕಲ್ಲಿ ರೋಟೋ ಪೆನ್ ಇಂಟರ್ನ್ಯಾಷನಲ್ ಕಂಪ್ನಿ ಲಿಮಿಟೆಡ್ ಅಂತ. ಹೋಗೋಣ ಬನ್ನಿ ಅಂತಂದು ಹೇಳಿದೆ. ನಮ್ಮದು ರೂಟ್ ಇತ್ತು ಇವತ್ತು ಹರಿಹರ ಮುಗ್ಸ್ಕೊಂಡು 6 ಗಂಟೆ ಒಳಗೆ ಬರ್ರಿ ಅಂದರು. ಬಂದೆ ನಾನು, ಪುಸ್ತಕದಲ್ಲೇ ಬಂದೆ. ಯಾಕಂದರೆ ಇದು ಫಸ್ಟ್ ಟೈಮು, 28 ಇಯರ್ಸ್ ಆಯಿತು ನಾನು ಆ್ಯಕ್ಚುಲಿ ದಾವಣಗೆರೆ, ಪ್ರಾಪರ್ ದಾವಣಗೆರೆ. ಇದು ಫಸ್ಟ್ ಟೈಮ್ ನೋಡಿರೋದು ನಾನು. ಇದು ಒಂಥರ ಮಾರ್ಗದರ್ಶನ ಎಲ್ಲರಿಗೂ. ಈ ಮಸೀದಿ ಅಂತಲ್ಲ, ಎಲ್ಲ ಜನಾಂಗದಾಗ ಒದ್ದು ವಿಸಿಟ್ ಮಾಡಿರಿ ಅಂತ ಹೇಳ್ತಾರಲ್ಲ, ಇದು ಒಂದು ನಾಲೆಡ್ಜ್ ಇದ್ದಂಗೆ ಎಲ್ಲರಿಗೂ ತಲುಪಬೇಕು. ಇದಂತಲ್ಲ, ಈ ದಾವಣಗೆರೆ ಎಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲ ಐತಲ್ಲ ಎಲ್ಲ ಕಡೆಗೆ ತಲುಪಿದರೆ ಒಂದು ಸಂದೇಶ, ಎಲ್ಲರೂ ಒಂದಾಗಿ ಬಾಳೋಕ್ಕೆ ಇದೊಂದು ಸಂದೇಶ.
ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತಾರಾ ಸರ್? ನೋಡಿ
ಇಲ್ಲ, ಖಂಡಿತ ನಾನು ಫಸ್ಟ್ ಟೈಮ್ ನಾನು ಇದರಲ್ಲಿ ಮಸೀದಿ ಒಳಗಡೆ ಬಂದಿದ್ದು. ನಾನು ಓದುವಾಗ ನನ್ನ ಸ್ನೇಹಿತ ಪ್ರೈಮರಿ ಸ್ಕೂಲಲ್ಲಿ ಹಸೈನ್ ಅಂತೇಳಿ ಇದ್ದ. ಫಸ್ಟ್ ಟೈಮ್ ಅವ್ರ ಮನೆಗೆ ಕರ್ಕೊಂಡು ಹೋಗಿದ್ದ. ಹಾಗಾಗಿ ನನಗೂ ಸ್ವಲ್ಪ ಇದು ಕುತೂಹಲ ಇತ್ತು, ಏನು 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 ಮಾಡ್ತಾರೆ ಏನಿಲ್ಲ ಅಂಥೇಳಿ. ಸೊ ಈಗ ನಾನು ಬಂದೆ, ಭಾಳಷ್ಟು ವಿವರಗಳನ್ನೆಲ್ಲ ಹೇಳಿದರು, ಭಾಳ ಖುಷಿ ಆಯಿತು. ಮತ್ತೆ ಖಂಡಿತ ನಮಗೆ ಅವಕಾಶ ಸಿಕ್ಕರೆ ಮತ್ತೆ ಏನಿದೆ, ನಾನು ಸ್ವಲ್ಪ ಈಗ ಒಂದು ಯಾವುದೋ ಮೀಟಿಂಗಿಗೆ ಹೋಗಲಿಕ್ಕೆ ಸ್ವಲ್ಪ ಹರಿಯಲ್ಲಿದ್ದೀವಿ. ಸೊ ಹೀಗಾಗಿ ನೆಕ್ಸ್ಟ್ ಬಂದು ನಾನು ಕೂಡ ಈ ವಿಷಯ ಮತ್ತೆ ಏನಿದೆ ಇನ್ನೊಂದು ಸ್ವಲ್ಪ ತಿಳ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಮತ್ತು ಈಗ ಬೇರೆ ಧರ್ಮದವರಿಗೂ ಕೂಡ ಬಂದು ಈ ಏನು ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ, ಖಂಡಿತ ಅದು ಕೂಡ ಎಲ್ಲರಿಗೂ ಗೊತ್ತಾಗಬೇಕು. ಕುರಾನ್ ಅಂದ್ರೇನು ಮತ್ತು ಇಸ್ಲಾಂ ಅಂದ್ರೇನು, ಮಸೀದಿಗಳಲ್ಲಿ ಏನೆಲ್ಲ ಪ್ರೇಯರ್ ಮಾಡ್ತಾರೆ, ಯಾವ ಥರ ಪದ್ಧತಿಗಳಿದೆ. ಸೊ ಇದನ್ನು ತಿಳ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ. ಸೊ ಹೀಗಾಗಿ ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಈ ನಗರಕ್ಕೆ. ಇದರದ ಸದುಪಯೋಗ ಏನಿದೆ ಸಾರ್ವಜನಿಕರು ಬಂದು ತಗೊಳ್ಳಿ, ಮತ್ತು ಅವರು ಕೂಡ ಇನ್ನೊಂದು ಧರ್ಮದ ಬಗ್ಗೆ ನಮಗೆ ಇರುವಂಥ ಒಂದು ಗೌರವ ಇನ್ನೂ ಹೆಚ್ಚಾಗತ್ತೆ ಇಂಥ ಕಾರ್ಯಕ್ರಮದಿಂದ. ಸೊ ಇದೊಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಿ ನನ್ನ ಭಾವನೆ.
ಸರ್, ಅದೇ ಥರ ಈ ಈ ಈ ಥರದ ಕಾರ್ಯಕ್ರಮಗಳಿಂದ ಮುಂಬರುವ ಪೀಳಿಗೆಗೆ ಏನಾದ್ರು ಒಂದು ಸಂದೇಶ?
ಇವತ್ತು ಜಗತ್ತಿನಲ್ಲಿ ಇಸ್ಲಾಂ ಬಗ್ಗೆ ವಿಚಿತ್ರವಾಗಿರ್ತಕ್ಕಂಥ ಬೆಳವಣಿಗೆಗಳು ನಡೀತಾ ಇದೆ. ಆ ಬೆಳವಣಿಗೆಗಳನ್ನೆಲ್ಲ ಕಂಡ್ರೆ ಇಸ್ಲಾಂ ಈ ರೀತಿ ಇದೆಯೇನೋ ಅಂತಂದು ನಾವು ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ. ಮತ್ತು ಇದನ್ನೆಲ್ಲ ನೋಡಿದ್ನಪ್ಪ ಅಂತಂದರೆ ನಿಜವಾದ ಇಸ್ಲಾಂ ಅರ್ಥ ಏನು ಮತ್ತು ಅದರ ಏನು ಒಳಾರ್ಥ ಏನಿದೆ ಅಂತಕ್ಕಂಥದ್ದು ಎಲ್ಲರಿಗೂ ತಿಳಿದಕ್ಕಂಥ ಅವಶ್ಯಕತೆ ಇದೆ. ಮತ್ತು ಇದನ್ನು ಎಲ್ಲ ನಿಮ್ಮ ಮುಸ್ಲಿಂ ಒಳ ಪಂಗಡಗಳು ಏನಿದಾವು ಇದನ್ನೆಲ್ಲದನ್ನು ಅನುಸರಿಸಿದರೆ ಒಳ್ಳೆಯದು ಅಂತಂದು ನಾನು ತಿಳ್ಕೊತೀನಿ.
ಸರ್, ಈ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು ಮುಂಬರುವ ಪೀಳಿಗೆಗಾಗಲಿ, ಒಂದು ಯುವ ಜನತೆಗಾಗಲಿ, ಆ್ಯಸ್ ಅ ರೆಸ್ಪಾನ್ಸಿಬಲ್ ಪರ್ಸನ್ಸ್ ಆಗಿ ನೀವು ಏನು ಸಂದೇಶ ಕೊಡ್ಲಿಕ್ಕೆ ಬಯಸ್ತೀರಿ?
ಎಲ್ಲರೂ ಎಲ್ಲ ಧರ್ಮಗಳಲ್ಲಿ ಕೂಡ ಭಾವೈಕ್ಯತೆಯಿಂದ ಇದ್ದರೆ ಎಲ್ಲ ಧರ್ಮಗಳಲ್ಲಿಂದ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಜಗತ್ತಿನಲ್ಲಿ, ನಾಡಿನಲ್ಲಿ, ದೇಶದಲ್ಲಿ ಶಾಂತಿ ಲಭಿಸ್ತದೆ ಅಂತಂದು ನಾನು ಭಾವಿಸ್ಬೋದು.
ಕೊನೆಯದಾಗಿ ಆಡಳಿತ ಮಂಡಳಿಯವರಿಗೆ ಏನಾದರೂ ಸಂದೇಶ ಸರ್?
ಇಲ್ಲ, ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇದನ್ನು ಇನ್ನೂ ಪ್ರಮುಖ ನಗರಗಳಲ್ಲಿ ಎಲ್ಲ ಕಡೆ ಕಂಟಿನ್ಯೂ ಮಾಡಿ, ಇದರಿಂದ ಏನಾಗುತ್ತೆ, ಖಂಡಿತ ಜನಗಳಿಗೆ ಧರ್ಮದ ಬಗ್ಗೆ ಆಯಿತು, ಮತ್ತು ಆಚಾರ ವಿಚಾರಗಳ ಬಗ್ಗೆ ಆಯಿತು, ಎಷ್ಟೋ ಮಕ್ಕಳಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿರಲ್ಲ, ಅದ್ರ ಬಗ್ಗೆ ತಿಳಿಯುವಂಥ ಒಂದು ಅವಕಾಶ ಇರುತ್ತೆ. ಇದನ್ನು ಕಂಟಿನ್ಯೂ ಮಾಡಿ ಅಂತ ಹೇಳಿಬಿಟ್ಟು.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರ್ಕಾತು. ವೀಕ್ಷಕರೇ, ಇಂದು ನಡೆದ ನೋಡ ಬನ್ನಿ ನಮ್ಮೂರ ಮಸೀದಿ ಕಾರ್ಯಕ್ರಮದ ಆಡಳಿತ ಮಂಡಳಿಯು ನಮ್ಮ ಮುಂದೆ ಇವಾಗ ಇದ್ದಾರೆ. ಬನ್ನಿ, ಅವರೊಡನೆ ಒಂದೆರಡು ಮಾತು ನಾವು ಕೇಳೋಣ, ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗಿಂದ ಈ ಸಾಯಂಕಾಲವರೆಗೆ ಏನೆಲ್ಲ ಅಡಚಣೆಗಳು ಉಂಟಾದವು, ಏನೆಲ್ಲ ಇವರ ಕಾರ್ಯವೈಖರಿ ಇದ್ವು ಅಂತ ಬನ್ನಿ ಕೇಳೋಣ. ಈ ಒಂದು ಕಾರ್ಯಕ್ರಮ ದಾವಣಗೆರೆ ಮಹಾನಗರದಲ್ಲಿ ಮಾಡಬೇಕಂತ ನಿಮಗೆ ಹೆಂಗೆ ಸೂಚಿಸ್ತು ಸರ್? ನಿಮ್ಮ ಪ್ರೇರಣೆ ಏನು ಸರ್?
ನಮಗೆ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಬೇಕೆಂದು ಸ್ವಲ್ಪ ಈ ಒಂದು ಸಂದರ್ಭ ಸನ್ನಿವೇಶಗಳು ಏನು ಎಂದು ನಮ್ಮ ಸಮಾಜದಲ್ಲಿ ನಡೀತಾ ಇದೆ. ಆದ್ದರಿಂದ ಈ ಒಂದು ಸಮಾಜದಲ್ಲಿರ್ತಕ್ಕಂಥ ತಪ್ಪು ಕಲ್ಪನೆಗಳು ದೂರ ಆಗಬೇಕು ಮತ್ತು ನಮ್ಮನ್ನು ಸೌಹಾರ್ದದ ಒಂದು ವಾತಾವರಣ ಸೃಷ್ಟಿಯಾಗಬೇಕೆಂದು ನಾವು ಯೋಚಿಸಿ ಇದಕ್ಕೆ ಉತ್ತಮವಾದಂಥ ಒಂದು ಏನಾದರೂ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡು ಮಾಡಬೇಕೆಂದಿದ್ದರೆ ಆ ಒಂದು ಕಾರ್ಯಕ್ರಮ ಅಂದರೆ ನಮ್ಮ ಮಸೀದಿಯನ್ನು ಏನಿದೆ, ಮಸೀದಿ ಒಳಗೆ ನಾವು ಏನು ಒಂದು ಕಾರ್ಯಕ್ರಮ ಮಾಡ್ತೀವಿ, ಎಂಥ ಆರಾಧನೆ ಮಾಡ್ತೀವಿ, ಎಂಥ ನಾವು ಇಲ್ಲಿ ಸೇರಿ ಎಂಥ ಚಟುವಟಿಕೆ ನಮಗೆ ನಡೀತಾ ಇದೆ, ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಎಂಥ ಒಂದು ನಡೀತಾ ಎಂದು ಸಾರ್ವಜನಿಕ ತಿಳಿಯಪಡಿಸಲು ಒಂದು ಉತ್ತಮವಾದಂಥ ಇದೇ ಒಂದು ಕಾರ್ಯಕ್ರಮ ಇದೆ ಎಂದು ತಿಳಿದು ನಾವೆಲ್ಲ ಸಮಾಜದಲ್ಲಿ ಮತ್ತು ಜಮಾತಿನಲ್ಲಿ ಕುಂತು ಎಲ್ಲ ಬುದ್ಧಿಜೀವಿಗಳಿಂದ ವಿಚಾರ ವಿನಿಮಯ ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಂದು ದಾವಣಗೆರೆ ನಗರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಸಾರ್ವಜನಿಕವಾಗಿ ನಾವು ಇಂದು ನೀಡಿರುವೆವು. ಇದರಿಂದ ಒಂದು ಒಳ್ಳೆಯ ಸಂದೇಶ ಸಮಾಜಕ್ಕೆ ಹೋಗಬಹುದು. ನಮ್ಮ ಸಮಾಜದಲ್ಲಿರ್ತಕ್ಕಂಥ ಇಂದು ಗೊಂದಲಗಳು ಏನಿವೆ, ಅಪನಂಬಿಕೆ, ಅವಿಶ್ವಾಸ ಏನಿದೆ, ಒಂದು ಇಂದು ನಮ್ಮಲ್ಲಿ ಇರ್ತಕ್ಕಂಥ ಒಂದು ತಪ್ಪು ಕಲ್ಪನೆ ಏನಿದೆ ಅದನ್ನು ನೀಗಿಸಲು ಸಮಾಜ ಬಾಂಧವರಲ್ಲಿ, ಹಿಂದೂ ಬಾಂಧವರಲ್ಲಿ, ಮುಸ್ಲಿಮೇತರಲ್ಲಿ, ಮುಸ್ಲಿಮರಲ್ಲಿ ಒಂದು ಒಳ್ಳೆಯ ಅವಕಾಶ ಎಂದು ತಿಳಿದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಂದು ನೆರವೇರಿಸಿರುವೆವು. ಆದ್ದರಿಂದ ಈ ಒಂದು ಕಾರ್ಯಕ್ರಮದಿಂದ ಇಂಥ ಒಂದು ಕಾರ್ಯಕ್ರಮಗಳು ಮುಂದೆಯೂ ಸಹ ನಾವು ಅವಕಾಶ ಸಂದರ್ಭವನ್ನು ನೋಡಿ ನಾವು ಜರುಗಿಸಲು ನಾವು ಭಾಳ ಉತ್ಸುಕರಾಗಿದ್ದೇವೆ.
ಸರ್, ಇದೇ ಥರ ಈ ಕಾರ್ಯಕ್ರಮವನ್ನು ಅನ್ಯ ಧರ್ಮೀಯರು ಅವರ ರೆಸ್ಪಾನ್ಸ್ ಯಾವ ಥರ ಇತ್ತು ಸರ್ ಇವತ್ತು?
ನಾನು ತಿಳಿದ ಹಾಗೆ ಒಂದು ಸುಮಾರು ಜನಕ್ಕೆ ನಾನು ಅವ್ರನ್ನ ಪರಿಚಯಿಸ್ಕೊಂಡೆ. ಅವ್ರಿಗೆ ನಿಮ್ಮ ಒಳಗೆ ಏನು ನೋಡಿದ್ರಿ, ಏನು ಕೇಳಿದ್ರಿ, ಈ ಏನು ಕೇಳಿದ್ದನ್ನು ನೀವು ನೋಡಿದ್ದನ್ನು ಹೇಳಿದ್ದನ್ನು ಇಲ್ಲಿ ನಿಮಗೆ ಏನು ಅನಿಸುತ್ತೆ ಇಲ್ಲಿ ಹೇಳ್ರಿ ಅಂತ ಹೇಳಿದಾಗ ಅವ್ರು ಹೇಳಿದರು, ಒಳ್ಳೆಯ ಅಭಿಪ್ರಾಯ, ಇಂಥ ಕಾರ್ಯಕ್ರಮವನ್ನು ನೀವು ಆಗಾಗ್ಗೆ ಮಾಡಿದರೆ ನಿಜವಾಗ್ಲೂ ನಮ್ಮ ಸಮಾಜ ಭಾಳ ಸುಧಾರಿಸುತ್ತೆ, ಭಾಳ ಸಂತೋಷ ಆಗುತ್ತೆ ಅನ್ನೋ ಮಾತನ್ನು.
ಇದೇ ಥರ ಈ ಒಂದು ಕಾರ್ಯಕ್ರಮದಲ್ಲಿ ಏನಾದರೂ ಅಡಚಣೆಗಳು ಏನಾದರೂ ಉಂಟಾದ್ವಾ ಸರ್?
ಏನಿಲ್ಲ, ನಮಗೆ ಯಾವುದು ಅಡಚಣೆ ಬಂದಿಲ್ಲ. ದೇವ್ರ ದಯದಿಂದ ಏನಿದೆ ಅಲ್ಲ, ಎಲ್ಲ ಪೊಲೀಸ್ ಬಾಂಧವರು, ಎಲ್ಲ ಸಾರ್ವಜನಿಕರು ಎಲ್ಲ ಸಹಕಾರ ಕೊಟ್ಟಿದ್ದಾರೆ ಎಲ್ಲರೂ. ನಮಗೆ ಯಾವುದೂ ಅಡಚಣೆ ಬಂದಿಲ್ಲ. ಹೌದು, ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ.
ಧನ್ಯವಾದಗಳು ಸರ್. ಈ ಒಂದು ಕಾರ್ಯಕ್ರಮ ದಾವಣಗೆರೆ ಮಹಾನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೀವು ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ ಸರ್. ನಾನು ಬೆಳಗ್ಗೆಯಿಂದ ಜನರ ಅನಿಸಿಕೆಗಳನ್ನು ತಗೊಂಡಿದ್ದೀನಿ. ಅವರ ಅಭಿಪ್ರಾಯದಂತೆ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ನಿಲ್ಲಬಾರ್ದಂತೆ ಅವರ ಅಭಿಪ್ರಾಯಗಳಲ್ಲಿ ಒಂದು ಮಾತು ಎದ್ದು ಬಂದಿರುವಂಥ ಒಂದು ಮಾತು. ಈ ಒಂದು ಕಾರ್ಯಕ್ರಮ ಮುಂಬರುವ ದಿನಗಳಲ್ಲಿ ಇನ್ನಷ್ಟು ಬೆಳಿಬೇಕಂತ ಅವರು ಇಚ್ಛಿಸಿದ್ದಾರೆ. ಅವರ ಇಚ್ಛೆಯ ಅನುಸಾರ ನೀವು ಈ ಕಾರ್ಯಕ್ರಮವನ್ನು ಮುಂದೆ ತಗೊಂಡು ಹೋಗ್ತೀರಾ ಸರ್?
ಖಂಡಿತವಾಗಿಯೂ ಈ ಒಂದು ಕಾರ್ಯಕ್ರಮದ ಮೂಲಕ ನಮ್ಮ ಮೇಲೆ ಮಹತ್ತರವಾದಂಥ ಜವಾಬ್ದಾರಿ ಏನೆಂದರೆ, ನಾವು ಪ್ರವಾದಿವರ್ಯ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಒಂದು ಸಮುದಾಯ ಸಮಾಜದ ಕೆಡುಕಿನ ವಿರುದ್ಧ ಒಳಿತಿನ ಸ್ಥಾಪನೆಗಾಗಿ ನಮ್ಮ ಸತತವಾದಂಥ ಒಂದು ಸಂದೇಶ ಮತ್ತು ಹೋರಾಟ ಏನಿದೆ, ಇದು ಸತತವಾಗಿ ನಾವು ಹೋರಾಟ ಮಾಡುವ. ಯಾಕೆಂದರೆ ನಮ್ಮ ಇದು ಮಹತ್ತರವಾದಂಥ ಜೀವನದ ಒಂದು ಜವಾಬ್ದಾರಿಯುತವಾದಂಥ ಒಂದು ಈ ಒಂದು ಕಾರ್ಯ. ಅದೇ ಕಾರ್ಯಕ್ಕಾಗಿ ಈ ಸಮುದಾಯವನ್ನು ಆ ಸೃಷ್ಟಿಕರ್ತ ಪರಿಪಾಲಕನ ಅಲ್ಲಾಹನು ನಮ್ಮ ಸೃಷ್ಟಿಯನ್ನು ನೆಲೆಗೊಳಿಸಿರುವನು. ಆದ್ದರಿಂದ ಈ ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಇದಕ್ಕಿಂತ ಆದಷ್ಟು ಇದರಲ್ಲಿ ಸುಧಾರಣೆ ತಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮಗಳನ್ನು ಹಂತ ಹಂತವಾಗಿ ಜಿಲ್ಲೆಗಳಲ್ಲಿ ವಿವಿಧ ವಿವಿಧ ಕ್ಷೇತ್ರಗಳಲ್ಲಿ, ಬರೀ ಇದೇ ಮೊಹಮ್ಮದಿಯ ಮಸೀದಿಯಲ್ಲಿ ಅಷ್ಟಕ್ಕೆ ಸೀಮಿತವಾಗಿಲ್ಲ, ತಾಲ್ಲೂಕು ಮಟ್ಟದಲ್ಲಿಯೂ ಜಿಲ್ಲಾ ಮಟ್ಟದಲ್ಲಿಯೂ ಹಳ್ಳಿಗಳಲ್ಲಿಯೂ ಎಲ್ಲೆಲ್ಲಿ ನಮಗೆ ಅನುಕೂಲಕರವಾದಂಥ ಒಂದು ಸಂದರ್ಭ ಸನ್ನಿವೇಶ ಒದಗುತ್ತದೆಯೋ ಅಲ್ಲಿಯ ಜನರ ಸಹಕಾರ ಮತ್ತು ಕಾನೂನಿನ ಸಹಕಾರವನ್ನು ಪಡೆದು ಈ ಸಾರ್ವಜನಿಕವಾಗಿ ಈ ಒಂದು ಸಂದೇಶವನ್ನು, ಏಕದೇವತ್ವದ ಸಂದೇಶ, ಪ್ರವಾದಿತ್ವದ ಸಂದೇಶ, ಮರಣೋತ್ತರ ಜೀವನದ ಒಂದು ಸಂದೇಶ ಏನಿದೆ ಅವರಿಗೆ ನೀಡುವ ಸಂಪೂರ್ಣವಾದಂಥ ನಾವು ಈ ಒಂದು ನಾವು ಪ್ರಯತ್ನ ಪಡುವೆವು.